ಎಲ್ಲರಿಗೂ ನಮಸ್ಕಾರ. ಇವತ್ತೇನು ವಿಶ್ವಗುರು ಅಂತ ಬಸವಣ್ಣ ಅವ್ರನ್ನ, the great social reformer of Karnataka, ಅವರ 892ನೇ ಜಯಂತಿ ಅಂಗವಾಗಿ ಸದಾನಂದ ನಗರ ಮತ್ತೆ ಕಸ್ತೂರಿ ನಗರ, ಕೃಷ್ಣನ್ಪಾಳ್ಯ ನಿವಾಸಿಗಳು ಇಲ್ಲಿರೋರು ಅಸೋಸಿಯೇಷನ್ ಮಾಡಿ ಸತತ ನಾಲ್ಕನೇ ವರ್ಷ ಇವತ್ತು ಬಸವ ಜಯಂತಿನ ಇಷ್ಟು ಅದ್ದೂರಿಯಾಗಿ ನೋಡಿ, ಎಲ್ಲ ಯುವಕರು, ಯಂಗ್ಸ್ಟರ್ಸ್ ಬಂದು ಬಸವಣ್ಣನ ತತ್ವ ಸಿದ್ಧಾಂತಗಳನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕಂತೇಳಿ ಇವತ್ತು ಈ ಕಾರ್ಯಕ್ರಮವನ್ನ ಇಲ್ಲಿರೋ ನಮ್ಮ ಅಸೋಸಿಯೇಷನ್ ಅವರು ಆಯೋಜಿಸಿದ್ದಾರೆ. ಇದು ಸತತ ನಾಲ್ಕನೇ ವರ್ಷ. ಇದೇ ರೀತಿಯಲ್ಲಿ ಪ್ರತಿಯೊಬ್ಬರಿಗೂ ಬಸವಣ್ಣನ ಕಾಯಕವೇ ಕೈಲಾಸ, ಏನು ಬಸವಣ್ಣ ತತ್ವ ಸಿದ್ಧಾಂತಗಳಿದೆ ಅದನ್ನ ಮುನ್ನಡೆಸ್ಕೊಂಡು ನಾವು ಅವರ ಏನು ಬಸವಣ್ಣ ಯಾವ ರೀತಿಯಲ್ಲಿ ಜನ ಹೆಂಗಿದ್ರು 11ನೇ ಶತಮಾನದಲ್ಲಿ, ಅವ್ರನ್ನ ಬದಲಾವಣೆ ಮಾಡಿ ಇವತ್ತು ಬಸವಣ್ಣ ಪ್ರಿನ್ಸಿಪಲ್ಸ್ನ ಯಾರು ಫಾಲೋ ಮಾಡ್ತಾ ಇದ್ದಾರೋ ಅವರೆಲ್ಲರೂ ಒಂದು ಒಳ್ಳೆ ರೀತಿಯಲ್ಲಿ ಹೋಗ್ತಾ ಇದ್ದಾರೆ. ಸೊ ಕರ್ನಾಟಕದ ಕೀರ್ತಿ, ಹೆಮ್ಮೆ ಬಸವಣ್ಣ ಅವರು. ಅದಕ್ಕೆ ನಾವು ಯಾವುದೇ ಕಾರ್ಯಕ್ರಮ ಮಾಡುವಾಗಲೂ ಹೇಳ್ತೀವಿ, social reformers of Karnataka, social reformers of India. South ಇಂಡಿಯಾದಲ್ಲಿ ದೊಡ್ಡ ಹೆಸರು ಬಸವಣ್ಣ ಅವ್ರದ್ದು. ಅದಕ್ಕೆ ಬುದ್ಧ, ಬಸವ, ಅಂಬೇಡ್ಕರ್ ಅಂತ ಹೇಳ್ತಾರೆ. ಇವರೆಲ್ಲ ನಾಡಿಗೆ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ಈ ಬಸವ ಜಯಂತಿ ಯಶಸ್ವಿ ಆಗಲಿ. ಇದೇ ರೀತಿಯಲ್ಲಿ ಹಲವಾರು ಯುವಕರು ಬಂದು ಎಲ್ಲ ಸಮಾಜಗಳಿಗೆ, ಪರ್ಟಿಕ್ಯುಲರ್ಲಿ ತುಳಿತಕ್ಕೊಳಗ ಒಳಪಟ್ಟ ಸಮುದಾಯಗಳಿಗೆ ಬಸವಣ್ಣ ಅವರು ಯಾವ ರೀತಿಯಲ್ಲಿ ಮೇಲೆ ಎತ್ತಿದ್ರು ಅನ್ನೋದನ್ನ ಮರೀದೆ ನಾವು ಸದಾ ಪ್ರತಿಯೊಬ್ಬರು ಬಸವಣ್ಣ ಅಂದ್ರೆ ಒಂದೇ ಒಂದು ಸಮಾಜಕ್ಕೂ ಒಂದು ಸಮುದಾಯಕ್ಕೂ ಸೀಮಿತ ಅಲ್ಲ, ಇಡೀ ಇಡೀ ರಾಜ್ಯದಲ್ಲಿ ಕರ್ನಾಟಕ ಪ್ರತಿಯೊಬ್ಬರಿಗೂ ಸೀಮಿತ. ಅದಕ್ಕೆ ಹೇಳೋದು, ಮಾತೆತ್ತಿದ್ರೆ ನಾವು ಹೇಳ್ತೀವಿ ಬಸವಣ್ಣ, ಬಸವಣ್ಣ ತತ್ವ ಸಿದ್ಧಾಂತಗಳನ್ನ ನಾವು ಮುಂದೆ ತಗೊಂಡು ಹೋಗೋಣ ಅಂತೇಳಿ ನನಗಿಲ್ಲಿ ಕರೆದು ಎಲ್ಲ ಅಸೋಸಿಯೇಷನ್ ಅವರಿಗೆ ಧನ್ಯವಾದ ಹೇಳ್ತೇನೆ. ಜೈ ಕರ್ನಾಟಕ, ಜೈ ಬಸವಣ್ಣ.